ಗೊತ್ತೇನೋ ಇವ್ರು ಶಿವ ಎಲ್ಲಿ ಹುಡುಕ್ಯಾಡ್ಬೇಕಂತ
ಹೆಂಗ್ರಿಪ್ಪ? ಶಿವ ಪಾರ್ವತಿ ಬಂದು ಹುಡುಕಾಡ್ಬೇಕಲ್ರಿ.
ಮುಂದಿನ ಸಂಧಿ ಹೇಳ್ತಾರ ಅವರು.
ಹೌದು,
ಹೌದಿಲ್ಲ? ಯಾಕೋ ಹನುಮಂತ
ಅವ್ರವ್ರ ಜೊತೆ ಅವ್ರ ಇರ್ತಾರ.
ಹೆಂಗ ಕೇಳು. ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ
ಯಾಕ್ರಿಪ್ಪ?
ಹಾ ಹಾ
ಆ ನಮ್ಮ ತಾಯಿ ಬಳದವ್ರು ನಾಲ್ಕೇ ನಾಲ್ಕು ಜನ ಕೂತಾರ.
ನಾಲ್ಕೇ ನಾಲ್ಕು ಜನ ಏ ಹೆಚ್ಚದಾರ್ರಿ. ಒಂದ್ ಎರಡು ಮೂರ್ ನಾಲ್ಕು ಐದು ಆರು ಎಂಟು, ನಾಲ್ಕೇ ನಾಲ್ಕು ಜನ ಕೂತಾರ ಅಂತ ಹೇಳಕತ್ತೀರಿ. ಅವ್ರಿಗೆ ಮನಿಗೆ ಹೋಗಂತೀರಿ.
ಅವ್ರ ಮನೆ ಕಳ್ಸಿ ನೀ ಏನ್ ಮಾಡ್ಬೇಕತ್ತಿ?
ನಾವ್ ಮಂಗಳಾರತಿ ಮಾಡಿ ಗಾಡಿಗೆ. ಹಾ
ಅನ್ನ ಹೇಳತ್ತ ನೋಡಿ, ಚಾ ಮಾರಕತ್ತಬೇಕತ್ ಮಗನ ನಿನಗ. ನಾ ಹೇಳಕ್ಕಿಂತ ಮುಂಚಿತವಾಗಿ ಅವ ಹೇಳಿದ ಅನ್ನ ಕರೆಕ್ಟ್ ಆಯ್ತು.
ಹೌದು, ನಾನೇನು ಮೋದಿ ಮಾಡಿದೆ ಅಪ್ಪ ಚಾಮರಕ್ಕ.
ಮೋದಿ ಆಪದಿ ಮಗನ ನೀ.
ಹಾ
ಅದಕ್ಕ ಹನುಮಂತ ಮಾತೊಂದ್ ಹೆಂಗ ಬರ್ತದ?
ಹಾ ಹಾ ಹೌದು. ಹೆಂಗ್ರಿಪ್ಪ?
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ.
ಬಂದು ಇಲ್ಲ.
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ.
ಹೌದಾ?
ಜಗತ್ತದೊಳಗೆ ತಾಯಿನೇ ಶ್ರೇಷ್ಠ ಅಂತ ಹೇಳಿದ್ರು.
ಹೌದು, ನಿಮ್ಮದಂತೂ ಪೂರ ತಲೆ ಕೆಟ್ಟದಂತಿನ್ನ.
ಯಾಕೋ
ದಿನ ಹಾಡಿ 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 ಬರೇ ತಲೆನೇ ಕೆಟ್ಟದ್ ನಿಮ್ಮದು.
ಯಾಕೋ
ಜಗತ್ತೊಳಗೆ ತಾಯಿ ಹೊಟ್ಟೆ ಶ್ರೇಷ್ಠ ಇಲ್ಲವ.
ಮತ್ತೆ ಯಾರು ಶ್ರೇಷ್ಠದಾರು?
ಜಗತ್ತೊಳಗೆ ಹ್ಯಾಂಡ್ ತನಕ ಬಹಳ ಶ್ರೇಷ್ಠ ನನಗಾಯ್ತು. ಈ ಡಗ್ಗ ಹೊಡಿತಾ ನೋಡ್ರಿ ಹಸಿನ.
ಅವನು ತಗೊಂಡು ಹೇಳ ಮಗ ನಾನೇ.
ಹಾ ಹೆಂಗ ಕೇಳ್ರಿ, ಈಗ ಇಲ್ಲಿ ಹಾಡ್ಕಿ ಬಂದೇವಿ, ನಾಳೆ ಈಗ ಮುಂಜಾನೆ ಮನಿಗ್ ಹೋಗೋಣ.
ಹೆಂಡತಿ ಹೆಂಗ ಶ್ರೇಷ್ಠ? ಹೆಂಗ? ಹಾ ಹಾ
ಅರಿವಿ ಹೋಗೋದ್ ಹಾಕಕ್ ಹ್ಯಾಡ್ತಿ, ಜಳಕ ಮಾಡ್ಸಕ್ ಹ್ಯಾಡ್ತಿ, ತುಪ್ಪ ತಿಕ್ಕಕ್ ಹ್ಯಾಡ್ತಿ, ಬೆನ್ನ ಕೈ ಆಡಲೇವ.
ಮಗನ ನಿನ್ ಕೈ ಮುರಿದವೇನೋ?
ಮತ್ತ ಹಾಡ್ಕಿಗೆ ಬರಾಗ ಮಮ್ಮ
ಹಾ ಸಾವಕಾಶ
ಬಾಗಲಾಗ ನಿಂತು ಟಾಟಾ ಮಾಡಕ್ ಹ್ಯಾಡ್ತಿ, ಅದಕ್ಕೆ ಹ್ಯಾಡ್ತಿ ಅಂತಂತಿನ್ನ.
ಹಿಂಗಂದಿ ಮಗನ.
ಹಾ
ಜಗತ್ತದೊಳಗ ತಾಯಿ ಅನ್ನಕ್ಕೆ ಬಹಳ ಶ್ರೇಷ್ಠದಾಳ.
ತಾಯಿನೇ ಹೆಂಗ್ ಶ್ರೇಷ್ಠರಿಪ್ಪ?
ಹೆಂಗಪ್ಪ ಅಂತ ಕೇಳಿದ್ರ, ನಿನ್ನ ಒಂಬತ್ತು ತಿಂಗಳು ಒಂಬತ್ತು ದಿವಸ ಒಂಬತ್ತು ತಾಸು ಒಂಬತ್ತು ನಿಮಿಷ ನಿನ್ನ ಹೊಟ್ಟೆಯಾಗ ಇಟ್ಕೊಂಡು ಅಡ್ಡಾಡಬೇಕಾದ್ರ ತಾಯಿಗೆ ಸಾವಿರ ಚೋಳ ಕಡತ ತ್ರಾಸ ಆಗ್ಯದ ಓ ತಮ್ಮ.
ಹಾ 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 ಹೌದು ಹೌದು, ಅಷ್ಟು ತ್ರಾಸ್ ತಗೋತೇವೆ. ನಾನು ಫೋನು ಹಚ್ಚಿಲ್ಲ, ಏನ್ ಮೆಸೇಜ್ ಮಾಡಿಲ್ಲವ. ಅವರು ಹಡಿಬೇಕತ್ತೇನ್ ಹಡ್ದಿಲ್ಲ.
ಹಾ
ತವ್ರ ಮನಿ ಕೊಬ್ಬರಿ ಬಲ್ಲ ತಿನ್ನೋ ಆಸೆಕಾಗಿ ಹಡಿವಂಗ ಹಡ್ದಾರ. ನಾ ಹುಟ್ಟ ಹುಟ್ಟ ಕೇಳಲ್ಲ ಬೇಕಾರ. ಹಾ ಹಾ ಹೌದಾ
ಹಿಂಗಂದಿ ಮಗನ. ತವರು ಮನಿ ಕೊಬ್ಬರಿ ಬೆಲ್ಲತ್ತಿನ ಆಸೆಕಾಗಿ ಹಡ್ಯಾಂಗ ಹಡ್ದಾರ, ನೀ ಹುಟ್ಟಂಗ್ ಹುಟ್ಟಿದಿ ಮಗನ.
ಹೌದಾ?
ನಿನ್ನ ಬೆನ್ನಿಗೆ ಒಂದು ಕ್ವಿಂಟಲ್ ಜೋಳ ಕಟ್ಟತೀನಿ, ಹೊತ್ಕೊಂಡು ಹೋಗ್ತೇನೋ ನೀ?
ನಾ ಸಣ್ಣ ಹೋದಾಗ ಒಂದೇ ಕೆಜಿ ಇದ್ದೇವ.
ನಾ ಸಣ್ಣಾಗಿದ್ದಾಗ ಹೇಳಿಲ್ಲ ಮಗನ ನಿನಗೆ, ಈಗ ಹೇಳ್ತೀನಿ ನಾ.
ಹಾ ಹಾ ಹೌದು
ಈಗ ಹೊರ ಮಗನ ನೀ ಒಂಬತ್ತು ತಿಂಗಳು ತಾಯಿ ನಿನ್ನ ಹೊಟ್ಟೆ ಒಳಗೆ ಇಟ್ಕೊಂಡು ಧರಣಿಗೆ ಬಿಡ್ಬೇಕಾದ್ರ ತಾಯಿಗೆ ಎಷ್ಟು ತ್ರಾಸಾಗಿರ್ಬೇಕು.
ಹೌದು ಹೌದು. ಎತ್ತ ಆಗ್ಯದ್ರಿಪ್ಪ.
ಓ
ನಾ ಏನ್ ಹೇಳಾಕತ್ತೀನಿ, ನೀ ಏನ್ ಮಾತಾಡಕತ್ತಿ?
ಆಹಾ
ಎಟ್ಟಾಗ್ಯದಪ್ಪ ಅಲ್ಲ ಮಗನ ತಲೆಯಾಗ ವಿಷಯ ಇಟ್ಕೊ ಮೊದಲ, ಹೌದಿಲ್ಲ?
ಹೌದ್ ಹಾ ಹಾ ಏನ್ರಿ?
ಅದಕ್ಕ ಹನುಮಂತ ಜಾನಪದ ಕವಿಗಳಿರ್ತಕ್ಕಂಥವ್ರು ತಾಯಿ ಮೇಲೆ ಒಂದು ಹಾಡ ಬರ್ದಾರ.
ಹೌದು. ಹಾ ಹೆಂಗ್ರಿಪ್ಪ?
ಹೆಂಗ ಕೇಳು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತ ಈ ಜಗದಲ್ಲಿ ಕಾಣು. ಹಡೆದ ತಾಯಿನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೆ.
ಬರುವಳೇನೋ ತಮ್ಮ ಮರಳಿ ಬರುವಳೇನೋ.
ನಿನ್
ಹೌದಾ? ಜನಪದ ಕವಿಗಳು ತಾಯಿ ಮೇಲೆ ಬರ್ದಾರ, ಹಿಂಗ್ ಬರ್ದಾರ ನೀವು ನನಗ್ ಹೇಳಾಕತ್ತೀರಿ.
ಹಾ,
ನಿನ್ ಹೆಂಡತಿ ಮ್ಯಾಗ ಬರ್ದಾರಲ್ಲ ಅದು ಇದು.
ನಮ್ಮ ಹೆಂಡತಿ ಮೇಲೆ ಬರ್ದಾರ ಕೇಳಲ್ಲ.
ಹೆಂಗ
ಏ ಮಾಡಿಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರುವಳೇನು? ಮಾಡ್ಕೊಂಡ ಹೆಂಡತಿ ತೀರಿ ಹೋದರ ಮತ್ತೆ ಬರುವಳೇನು? ಮರಳಿ ಬರುವಳೇನು? ಎನ್ನ ಮರಳಿ ಬರುವಳೇನು? ಮಾಡ್ಕೊಂಡ ಮದುವೆ ಆಗ್ತಾನ ಮಕ್ಕಳು ಬಿಡುತ್ತಾರೆ, ಮಲ್ಲು ಮಕ್ಕಳು ಬಿಡುತ್ತಾರೆ.
ಕಂಡ್ರ ಬಿಡ್ತಾರೇನು, ಮಕ್ಕಳು ಬಿಡ್ತಾರೇನು, ನಿನ್ನ ಮಕ್ಕಳು ಬಿಡುತ್ತಾರೇನು?
ಸಾಕ್ ಸಾಕ್ ತಡ್ಕೊಂಡ ಕಣ್ಣೀರು ನೋಡ್ಸು.
ಅಲ್ಲ, ನೀನು ನಾಚಿಕೆ ಬರ್ತೈತೆ ನಮ್ಮ ಮಗನ.
ಯಾಕ್ರಿಪ್ಪ?
ಕೂಡಿದ ಸಭಾಗ ಹೆಂಡತಿ ಸಂಬಂಧ ಅಳತಿ
ಹೌದು, ಹೆಂಡತಿ ಸತ್ರ ಅಂತ ತಾಪ ಆಕದ್ ನಮಗ, ನಮ್ಮ ತ್ರಾಸ ನಮಗ, ನಿಮಗೇನು? ಎರಡ ಮೂರ್ ಲಕ್ಷ ಕೊಟ್ಟು ಖರ್ಚು ಮಾಡಿ ಮದುವೆ ಆಗಿರ್ತೀವಿ, ನಮ್ಮ ತ್ರಾಸ ನಮಗ ದೇಣೆ ಮಾಡಿ.
ಹೌದು.
ಮಗನ. ಜಗತ್ತಿನೊಳಗೆ ನೀವು ಒಬ್ಬ ಲಗ್ನಗಿರಿ, ಅನ್ನಗಳು ಯಾರು ನೀವು ಲಗ್ನ ಆಗಿಲ್ಲೇನು?
ಹಾ, ಅದ ಅವ್ರದ್ದು ರೊಕ್ಕ ಇದ್ದಾರ ಕೆಲಸ ರೀ, ನಮ್ದು ರೊಕ್ಕ ಇಲ್ದಾರ ಕೆಲಸ ಇದು.
ಹಾ,
ಹಾ ಹೌದಾ? ಬೆಂಕಿ ಬೆಂಕಿ ಮಾವಂದಿ
ಹೆಂಗಪ್ಪ ಅಂತ ಕೇಳಿದ್ರ ಮಗನ ಹೆಂಡತಿ ಸತ್ರ ಒಂದ್ ತರಾಕ ಬರ್ತೈತಿ, ಬೇಡ ಎರಡು ತರಾಕ ಬರ್ತೈತಿ, ಮೂರು ತರಾಕ ಬರ್ತೈತಿ.
ಏ ತರಬ್ರಿ ನಿಮ್ ಗಾಡಿ ಅಂತೀನಿ ನಾ ಮೊದಲು.
ಯಾಕೋ?
ಹೆಂಡತಿ ಸತ್ರ ಒಂದಲ್ಲ ಎರಡಲ್ಲವ, ಮೂರು ನಾಲ್ಕು ಐದು ಹೆಂಡ್ರಾಗು ಕೆಪಾಸಿಟಿ ಐತಿ ನನಗ.
ಹ್ಮ್ ಹಾ,
ಕರೆ ಫಸ್ಟ್ನೇ ಗಾಡಿ ಬಂದಂಗ ಎರಡನೇ ಗಾಡಿ ಬರ್ತೈತಿ ನೋಕಕ್ಕ. ಏ ಬೆಂಕಿ ಮಾಮ ಹೇಳೋ ಎಲ್ಲತ್ತನಂದ್ರ ಅವ ಎರಡು ಗಾಡಿ ಮಾಲಕತ್ ನಾ ಹೇಳ್ತೇನೆ ನೋಡಿ. ಆ ಹಾ
ಏ ಕೂಡಿ ಅಲ್ಲಿ ದೂರ ನಮ್ಮ ಅವ್ವಗಳು ಕೂತಾರ ನೋಡು, ಅವ್ರ ಏನ್ ಅನ್ಲಾಕತ್ತಾರ ಗೊತ್ತೈತೇನು?
ಹಾ ಏನ್ರಿಪ್ಪ?
ಚಂದ ಮುಗಿದ ನಂತರ ಸ್ವಲ್ಪ ಮನಿ ಮರಿಗೆ ಕಳ್ಸತ್ತಾರ ಅವ್ರು ನಿನಗ.
ಏ ಹೇ ನಾವ್ ಹೊಟ್ಟೆ ಹಾಕದ್ ನೋಡಲ್ಲವ, ನಾ ಆಯ್ತು ಡಗ್ಗ ಬಿಡವ ಆಯ್ತು.
ಯಾಕೋ
ಆರ್ತಿ ಮಾಡ್ತಾರ ಅವ್ರ ಆರ್ತಿ.
ಎದುರಾಗಿಟ್ಟು ಮಾಡ್ತಾರ ಅಂತೂ ಅಂಜಿ ಕೈ ತಿಂದಂಗ ಐತ ಮಗನ.
ಹೌದ್
ಹೆಂಗಪ್ಪ ಅಂತ ಕೇಳಿದ್ರ ಜಗತ್ತದೊಳಗ ತಾಯಿ ಅನ್ನಕ್ಕಿ ಬಹಳ ಶ್ರೇಷ್ಠ ಅದಾಳ.
ಹಾ ಹಾ ಹಾ
ನಿಂಗ ಲಾಸ್ಟ್ ಒಂದೇ ಒಂದ್ ಮಾತು ಕೇಳ್ತೀನಿ.
ಏನ್ರಿಪ್ಪ?
ಆ ಇವತ್ತಿನ ದಿವಸ ನೀ ಹುಟ್ಟಿ ಬೆಳೆದು ದೊಡ್ಡವಾಗಬೇಕಾದ್ರ, ಈ ಸ್ಟೇಜಿನ ಮೇಲೆ ನನಗೆ ಅಡ್ಡಡ್ಡ ಮಾತಾಡ್ಬೇಕಾದ್ರ, ಏನ ತಾಯಿ ಮಲಿ ಹಾಲು ಕುಡ್ದು ಬೆಳೆದು ದೊಡ್ಡವಾದಿಯೋ, ಏನ್ ಹೆಂಡತಿ ಮಲಿ ಹಾಲು ಕುಡ್ದು ಬೆಳೆದು ದೊಡ್ಡವಾದಿ?
ಹೌದಾ? ಆಹಾ ನೀವು ಜರ್ಸಿ ಹಾಕೋ ಹಾಲು ಕುಡ್ದಾನಂತ ನೋಡ್ರಿ.
ಅವಂದು ಬಿಡ, ನಿಂದ ಹೇಳ.
ಹುಟ್ಟಿದ ಮೂರ್ ದಿನ ಸಕ್ಕರೆ ನೀರು ಕುಡ್ದಿನ, ಸಕ್ಕರೆ ನೀರ.
ಮಗನ ಸತ್ಯ ಸಂಘದೊಳಗೆ ಕೂತಿದಿ, ಕರೆ ಮಾತಾಡು.
ನೀವ್ ಹೆಂಗ ಕರೆ ಕರೆ ಹಚ್ಚ ಕೇಳ್ತೀನಿ ಅಂದ್ರೆ ಕರೆ ಕರೆ ಹೇಳ್ತೀನಿ, ನಾನು ಹೆಂಡತಿ ಮೇಲೆ ಹಾಲು ಕುಡ್ದು ಬರ ಅಂತ ಹೇಳ್ತೀನಿ ನಾ.
ಏ ಕಬರಿಗಿಡಿ, ಅದೇನಂತಾರಲ್ಲ, ಕಬರಿಗಿಡಿ ಕೈಯಾಗ ಕೊಬ್ಬರಿ ಬಟ್ಲ ಕೊಟ್ರ ಕೊಬ್ಬರಿ ಬಿಟ್ಟು ಬರೀ ಪಟ್ಟಿನ ತಿತ್ತಿತ್ತ ಕೋಡಿ ಅಂತದಲ್ಲ ಮಗಲ ನಿನ್ನಂತದದು.
ಹಾ, ಎಂತದು ಅದು ಹೆಂಗ್ ಕೇಳ್ರಿ?
ಹೆಂಗ
ಸಣ್ಣ ಇದ್ದಾಗ ಕುಡ್ದಿನ ನಾ, ಸಣ್ಣ ಇದ್ದಾಗ ನಮ್ಮವ್ವ ನವನು
ಚೆನ್ನಾಗಿದ್ದ ಹೆಂಗ್ ಕುಡ್ದಿ? ಹೆಂಗ್ ಕುಡ್ದಿ?
ಹೆಂಗ್ ಕುಡ್ದಿನ ಕೇಳ್ರಿ.
ಹಾ
ನಮ್ಮವ್ವ ತೊಟ್ಟಲ್ದಾಗ ಹಾಕಿ ಹೊರಗೆ ಹೋಗಿದ್ರು.
ಹಾ
ಆ ಟೈಮ್ದಾಗ ನಾ ಅಳಾಕತ್ತಿದ್ದೆ.
ಹಾ
ಅಳು ಟೈಮ್ದಾಗ ಮುದುಕಿ ಬಂದು ಬಚ್ಚ ಮನೆ ಕುಡಿಸ್ಯದ. ಹಾ, ಅದು ನನ್ನ ಫಸ್ಟ್ನೇ ಗಾಡಿ.
ಹಾ
ಈಗ ಮಾಡ್ಕೊಂಡ್ ಎರಡು ಮಕ್ಕಳು ಹಡ್ದಿದ್ದು ಎರಡನೇ ಗಾಡಿ. ಯಾಕೋ ಬೆಂಕಿ ಮಮ್ಮ.
ಸಣ್ಣಾಗಿ
ಹಾ, ಹೌದಾ?
ಸಣ್ಣ ಇದ್ದಾಗ ಮದುವೆ ಆಗಿದ್ದಿ. ಕೋಡಿ ಕೂತು ಮಂದಿ ತಲೆ ಕೆಡಿಸತ್ತೀನಿ ನಾನು.
ಹಾ, ಹೌದಾ?
ಮಗನ ಸತ್ಯ ಸಂಘದಾಗ ಕೂತಿದ್ದಿ, ಕರೆ ಮಾತಾಡ. ಯಾರ ಮನೆಯಲ್ಲಿ ಕುಡಿದು ಬಿಡ ದೊಡ್ಡವಾದಿ?
ನೀತಿಗ ನಾವು ತುಸು ತುಸು ಕುಡಿದ್ರೆ
ಮತ್ತೆ ಯಾರ ಶ್ರೇಷ್ಠತಿ?
ತಾಯಿನೇ ಶ್ರೇಷ್ಠ. ಆದ್ರೂ ತಾಯಿ ಗುಣ ಹೇಸೆ.
ಯಾಕೋ?
ಈಗ ಮಗಳ ಮಕ್ಕಳಾದ್ರ ಹೆಗಲ ಮೇಲೆ ಹೊತ್ಕೊಂಡ್ ಬರ್ತಾರ.
ಹ್ಮ್
ನಮ್ಮ ಮಕ್ಕಳಾದ್ರ ಕೈಯಾಗ ಹಿಡಿದ ದರ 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 ಹಿಂಗ ಹೇಳ್ತಾರ. ಆದ್ರ ಇದ್ರಿಗೆ ಬರೋರು ಕೇಳ್ತಾರ,
ಏನಂತ?
ಮಗಳು ಮ್ಯಾಲಿಂದ ಯಾರ್ದು?
ಯಾರ್ದ?
ಮಗಳು ಮಲ್ಲಕ್ಕಂದು.
ಮತ್ತ ಯಾರ್ದ?
ತೆಳಗಿಂದ ಯಾರ್ದು? ಈ ಕರ್ನಾಡ ಹಂಟಂದು ಅಂತ. ಅದಕ್ಕೆ ತಾಯಿ ಗುಣ ಹೇಸಿ ಅಂತಿನ್ನ. ಹಾ, ಹೌದು.
ಹಿಂಗಂದಿ ಹನುಮಂತ, ಒಂದು ಮಾತು ಹೇಳ್ತೀನಿ ನಾನು ನಿನಗೆ.
ಆಹಾ,
ನೀ ಬಟ್ಟೆಟ್ಟಿದ್ದವ್ ನಿನ್ನ ಬೆಟ್ಟ ಮಾಡಿ, ನೀ ವಯಸ್ಸಿಗೆ ಬಂದಂತರ ನಿನ್ನ ಮದುವೆ ಮಾಡಿ, ತಾಯಿ ತಂದೆ ನಿನ್ನ ಮದುವೆ ಮಾಡ್ತಾರ.
ಹೌದು, ಹ್ಮ್ ಹ್ಮ್, ಹೌದ್,
ಆ ಮದುವೆ ಮಾಡಿದ ಹೆಂಡತಿ ಮನೆಗೆ ಬರ್ತಾಳ.
ಹೌದಾ?
ಹೆಂಡತಿ ಮನೆಗೆ ಬಂದ್ ನಾಲ್ಕೇ ದಿವಸ ಆಗಿರ್ತದ.
ಹೌದಾ?
ಇವತ್ತಿನ ಕಲಿಯುಗದೊಳಗ ತಂದೆ ತಾಯಿಗೆ ಒಂದು ತುತ್ತು ಅನ್ನ ಹಾಕುದು ಬಿರಿ ಅದು.
ಹೌದು
ಹಂಗಂತ ನೀವು ಅನ್ನಗಳು ಯಾರು ಹಾಕಿಲ್ಲತ್ತಲ್ಲ, ಯಾರು ಅಂತ ಕೆಲಸ ಮಾಡಬೇಡ್ರಿ ಅಂತ.
ಹೌದೌದು. ಹಾ, ಅಂತಾವು ಬಾಳದಾವತ್ ನೋಡ್ರಿ ಅಂತಾವು.
ಮತ್ತ ನಿಮ್ಮ ಗುಣ ಹೆಂಗದ ಗೊತ್ತೇನು?
ಹೆಂಗ್ರಿಪ್ಪ?
ಹೆಂಡ್ರ ಬರ್ಕಿಂತ ಮುಂಚಿತವಾಗಿ ಅಕ್ಕ ತಂಗಿರಿಗೆ ಅಲ್ಲಿ ಕುಂಡ್ರಿ ಇಲ್ಲಿ ಕುಂಡ್ರಿ ಅಂತಿರ್ತೀರಿ ನೀವು.
ಹಾ, ಹೌದೌದು.
ಹೆಂಡ್ರ ಬಂದ್ರಂದ್ರ ಆ ಆ ಹೆಣ್ಮಕ್ಳ ಮನಿಗೆ ಬಂದ್ರಂದ್ರ ನೀವು ಬಾಗಿಲ ಹಾಕೊಂಡ್ ಹೆಂಡ್ರ ಕರ್ಕೊಂಡ್ ಒಳಕೊಂಡಿರ್ತೀರಿ.
ಹಾ, ಹೌದ್
ನಿಮ್ಮ ಚಟ ಹಿಂಗದಾವ, ಹೌದಿಲ್ಲ?
ಹೌದ್ ಹೌದ್ ಹೌದು. ಚಟ್ನ ಹೆಂಗದಾವ್ ನೋಡು. ಹಾ ಹಾ, ಇರ್ಲಿ.
ಅದಕ್ಕೆ ಇರ್ಲಿ ಹನುಮಂತ, ಬಾಳಿನ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಟ್ರೆಂಡಿಂಗ.
ಮತ್ತ ಮುಂದಿನ ಸಂದಿನೊಳಗ ಮಾತಾಡ್ಲಿಕ್ಕೆ ಬರ್ತದ.
ಹಾ ಹಾ ಹಾ,
ಜಾನಪದ ಹೆಂಗೆ ಕೇಳು.
ಜನಪದ ಹಾಡುನು
ಅಣ್ಣನ ಬಳಗವರಾಗಿರ್ತಕ್ಕಂಥವ್ರು ಒಂದು ಚೀಟಿ ಬರ್ದ ಹಾಕ್ಯಾರ ಅವರು.
ಹಾಡಂದ್ರ ಹಾಡ್ತೀವಿ, ಬ್ಯಾಡಂದ್ರ ಬಿಡ್ತೀವಿ.
ಏ ಹನುಮಂತ, ನೀ ಕೇಳೋದ್ಕಿಂತ ಮುಂಚಿತವಾಗಿ ಚೀಟಿ ಬರ್ದ ಹಾಕ್ಯಾರ ಅವ್ರ ಅಣ್ಣಗಳು.
ಹಾ, ಹೌದ್. ಏನಂತ ಚೀಟಿ?
ಹೆಂಗೆ ಕೇಳು.
ಜನಪದ ಹಾಡತ್ತೇಳಿ.
ನಡು ಊರಾಗ ಕಡದರ ಕಡಿಲಿ
ಹೌದು, ನಡು ಊರಾಗ ಕಡಿಬೇಕು.
ಕಬ್ಬೂರ್ ರಾಯಣ ಸರ್ಕಲ್.
ಹೌದಾ? ಬರ್ಲಿ ಸಾಂಗ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ.
ನಾ ತಿಳಿದಂಗ ಹಗರಲ್ಲ, ನಿಮ್ಮಪ್ಪನ ಅಲ್ಲ, ಯಾರಿಗೆ ನಾನು ಅಂಜುದಿಲ್ಲ. ನಿಮ್ಮಪ್ಪನ ಅಲ್ಲ, ಯಾರಿಗೆ ನಾ ಅಂಜುವುದಿಲ್ಲ.
ಖರೆ ಆದ ಮಾತ.
ಇನ್ನೊಂದು ಹೆಂಗೆ ಕೇಳು.
ಹಾ ಹಾ.
ಮಾವನ ಮಗಳಂತ ಮನಸಾರೆಲ್ಲೋ ಮಾಡಿ ನಿನ್ನ ಕೇಳಕ ನಮ್ಮವ್ವನ ನಿಮ್ಮನಿ ಕಳ್ಸೇನ. ದೊಡ್ಡವನಿಗೆ ಕೊಟ್ಟೇನಂತ ನಮ್ಮವ್ವನ ಹೊಳಿ ಕಳಿಸ್ಯಾನ. ನನ್ನ ಮನೆಗೆ ಕೊಟ್ಟಿದ್ರ ನಾ ಏನ ಕೊಲ್ತಿದ್ನೇನ ನಿನ್ನ. ಸಾಲ ಕೊಡಾನ ಕೊಟ್ಟನ ನಿನ್ನ, ಅದಕ್ಕ ಅನತಾನ ಅದು ದೊಡ್ಡ ಮನೆ ತಾನ. ಅವ ಕೊಟ್ಟಾನಂತ ಮದುವೆ ಆದೇನ ರಾಣಿ. ಎಂತದ ನಿಮ್ಮ ಮನೆತಾನ, ನಿಮ್ಮಪ್ಪ ರೊಕ್ಕಕ್ಕೆ ಕುಣಿತಾನ. ರೊಕ್ಕ ಕೇಳಿದ್ರ ನನ್ನ ಕುರಿ ಮರಿ ಕೊಡ್ತಿದ್ದೆ.
ಹೇಳ ಹೇಳ ಹೇಳ.
ನಾ ಕುರಿ ಮರಿ ಕೊಡ್ತಿದ್ದೆ.
ಒಂದ್ ಮರಿ ಕೊಡಕ್ಕೆ ಬಿಡು.
ಇನ್ನೊಂದು ಹೆಂಗೆ ಕೇಳು,
ಹಾ,
ಹೆಂಗೆ ಕೇಳು.
ಬರ್ಲಿ.
ಹೇಳ್ರಿಪ್ಪ.
ಹಳಿ ಜನಪದ
ಯಾವ್ದ್ರಿಪ್ಪ?
Old is gold.
ಹಚ್ಚಗೊಂಡಂಗ ಕನ ಮುಚ್ಚಿ ಅರಸಿನ ಓ ಗೆಳತಿ ನನ್ನ ಪ್ರೀತಿಯ ತೇನ ಬರಸಿನ. ಹಚ್ಚಗೊಂಡಂಗ ಕಣ ಮುಚ್ಚಿ ಅರಸಿನ ಓ ಗೆಳತಿ ನನ್ನ ಪ್ರೀತಿಯ ತೇನ ಬರಸಿನ. ಹರವಗದೆ ಕೂಡದ ಕಲ್ಲ ಮಂದ್ಯ ಹಿಡದಿ ಗಂಡನ ಬಲ್ಲ ಕುಸಿಯಿಂದ ಕೊಟ್ಟ ಮಂದ್ಯ ಹಿಡದಿ ಗಂಡನ ಬಲ್ಲ ಕರದಿಲೆ ಗಾದಿ ಗಂಭೀರ ಗೆಳತಿ ನಂಬಿಸಿ ಕುತ್ತಿಗೆ ಕೋದಾಳ, ನಂಬಿಸಿ ನನ್ನ ಕುತ್ತಿಗೆ ಕೋದಾಳ. ಗಂಭೀರ ಗೆಳತಿ ಕರದಿಲೆ ಗಾಡಿ
ಹೌದಾ?
ಏನೇನು ಹೇಳು? ಏನು?
ಇನ್ನೊಂದು ಹೆಂಗೆ ಕೇಳು.
ಏನ್ರಿಪ್ಪ?
ನೆದರ ತಗದ ಬಳ್ಳ ಮುರಿಯಕಿ, ಯಾರ ಕಣ್ಣ ಬೀಳಬಾರ್ದನ್ನಕಿ, ಮುದ್ದ ಮುದ್ದ ಮಾಡಕಿ, ಕೂದಲ ಹಿಡದ ಕಾಡಕಿ, ಚಂದಲೆ ಚಂದಲೆ ಆ ನಿನ್ನ ಪ್ರೀತಿ ಚಂದಲೆ, ನನ್ನ ಮತಿಗೆ ಸೆಟ್ಟ ಹಿಡದ ಸಹಿಸ ಬ್ಯಾಡ ಸಂಚನ, ನಿನ್ನ ಸಪನ ಮಾರಿ ನೋಡಿರ ಪಕ್ಕ ಸತ್ತ ಹೋಗುತ್ತಾನ. ರವಿ ಅಣ್ಣ,
ಹೇಳ್ರಿವ.
ಎಮ್ಮಿ ಕರ ತಂದ ಆಕಳ ಕರಿಗೆ ಹಚ್ಚಿದ್ರ ಜಾಡಿಸಿ ಹಲ್ಲು ಮುರಿತಾವ.
ಏನಾಯ್ತಿರಿಪ್ಪ ಅದು? ಹೌದು ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಹೆಂಗೆ ಕೇಳು.
ಕುರುನ್ಲೇಪ ಕೊಡಕನಿದ್ದೇವ್ರಿ ನಾವು.
ಹುಕ್ಕೇರಿ ತಾಲೂಕ ದಡ್ಡಿ ಊರ ಹಾಡಿಕೆಗೆ ಹೆಸರ, ಮಹಿಮಾ ತೋರಿ ವಿಠೋಬರಾಯ ತಾಯಿ ಅವತಾರ. ಏ ಬೆಳಗಾವಿ ಜಿಲ್ಲಾ, ಏ ಹುಕ್ಕೇರಿ ತಾಲೂಕ, ಏ ಹುಕ್ಕೇರಿ ತಾಲೂಕ ದಡ್ಡಿ ಊರ ಹಾಡಿಕೆಗೆ ಹೆಸರ, ಮಹಿಮಾ ತೋರಿ ವಿಠೋಬರಾಯ ತಾಯಿ ಅವತಾರ. ದೈವಗೌಡನ ಕ್ಯಾಲಿ ಸುಮಿತ್ರ, ದೈವಗೌಡನ ಕ್ಯಾಲಿ ಮಗಳ ಸುಮಿತ್ರ, ಹತ್ತು ಹುಡುಗರ ಮ್ಯಾಲಿನ್ಯಾಗ ಅನತಮರ ಕರುಳ ಸಮರ ಮರುತು ದೇವರ, ಅರುಗೇಡಿ ಮರವಿಗೆ ಬಿದ್ದು ಹಾಕ್ಯಾನ ಉತ್ತರ, ಅರುಗೇಡಿ ಮರವಿಗೆ ಬಿದ್ದು ಹಾಕ್ಯಾನ ಉತ್ತರ.
ಅರವೇಣಿ ಮರವಿದ್ದು ಹಾಕ್ಯಾನ ಉಸರ, ಅರವೇಣಿ ಮರವಿದ್ದು ಹಾಕ್ಯಾನ ಉಸರ.